ಈಗ ಅಲ್ಲಿ ಅಧ್ಯಕ್ಷ ನೀವು, ಅದ್ಯಾಕೆ ಅಲ್ಲಿ ಕೂತಿದ್ದೀರಾ? ನಿಮಗೆ ಗೊತ್ತಾ ನಿಮ್ಮ ಚೇರ್ ಎಲ್ಲಿ ಕೂತ್ಕೋಬೇಕು ಅಂತ?
ಚೇರ್ ಇಲ್ವಲ್ಲ, ಚೇರ್ ಇಲ್ವಲ್ಲ, ತರ್ಸಿ ಅಂದ್ರೆ ತರ್ಸಿಲ್ವಲ್ಲ ಚೇರ್.
ಅಧ್ಯಕ್ಷರಿಗೆ ಚೇಂಬರ್ ಇಲ್ವಾ ಸರ್?
ಅಧ್ಯಕ್ಷರು ಈಗ
ಅಧ್ಯಕ್ಷರಿಗೆ ಚೇಂಬರ್ ಇಲ್ವಾ?
ಸರ್, ಚೇಂಬರ್ ಮಾಡಿದ್ದೀವಿ, ಅಲ್ಲಿದೆ,
ಎಲ್ಲೈತೆ? ಎಲ್ಲಿ?
ಅದು ಮಾಡಿದ್ದೀವಿ, ಅಲ್ಲಿದೆ.
ಬನ್ನಿ ತೋರಿಸಿ, ಬನ್ನಿ ನೋಡೋಣ.
ಆದ್ರೆ ಅದೊಂದು ಸ್ವಲ್ಪ ಫೈಲ್ಗಳನ್ನ ಇದು ಮಾಡ್ತಾ ಇರೋದ್ರಿಂದ ಇಲ್ಲಿ ಜಾಗದಿಂದ ಅಲ್ಲಿ ಇಟ್ಟಿದ್ದೀವಿ.
ಇವರು ಅಧ್ಯಕ್ಷ ಅವರು. ಏನು ನಿಮ್ಮ ಹೆಸರು? ಸ್ಫೂರ್ತಿ. ಏನು ಓದಿದಿರಿ? ಮೀಸಲಾತಿಯಲ್ಲಿ ಗೆದ್ದಿದ್ದೀರಾ ನೀವು? ಹಾಂ, ಯಾವ ಕ್ಯಾಸ್ಟು? SC. Chair ನಿಮ್ದು ಅದಲ್ಲ ಕಣ್ರಿ, ನೋಡಿ ಅಲ್ಲಿ ಕಾಣ್ತೈತೆ ನೋಡಿ ಅದು. ನೀವು ನಿಮಗೆ ಚೇಂಬರ್ ಹೆಂಗೆ ರೆಡಿ ಮಾಡಬೇಕು, ಉಪಾಧ್ಯಕ್ಷರಿಗೆ ಯಾವ ಚೇಂಬರ್ ರೆಡಿ ಮಾಡಬೇಕು, PDOಗೆ ಏನು ಮಾಡಬೇಕು, ಅದೆಲ್ಲ ಮಾಡಿಸ್ಬೇಕಾರೆ ತಾವ್ಯಾರು ಮಾತಾಡ್ತಾರೋ ಗೊತ್ತಲ್ಲ.
ಸರ್, ಅದು ಮಾಡಿಸಿದ್ದೆ ನಾವು, ಅವ್ರ ಹಸ್ಬೆಂಡ್ ನಾವು.
ಹೌದಾ? ಆಯಿತು, ನೀವು ಚೇಂಬರ್ ನೀವು ರೆಡಿ ಮಾಡೋ ಗಂಟ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಬೇಕು ಅನ್ನೋದು ಗೊತ್ತಾ ನಿಮಗೆ? ಹೋಗ್ಲಿ
ತುಂಬಾ ಸಲ ಹೇಳಿದೀವಿ ಸರ್, ತುಂಬಾ ಸಲ ಹೇಳಿದೀವಿ ಸರ್ ನಾವು.
ಹೇಳಿದ್ರು ಮಾಡಿಲ್ಲ.
ಇವಾಗಲ್ಲ ಅದನ್ನ ತಾತ್ಕಾಲಿಕ ನಾವು ಅಲ್ಲೇ ಯೂಸ್ ಮಾಡ್ತಿತ್ತು. ಅದು ಯಾವ ರೀತಿ ಇದ್ರಿಂದ ಫೈಲ್ಗಳನ್ನ ನಾವು ಅಲ್ಲಿ ಇದು ಮಾಡಿದ್ದಿರೋದಕ್ಕೆ ಸ್ವಲ್ಪ ನಾವು ಇಲ್ಲೇ ಬಂದು ಅಧ್ಯಕ್ಷರು ಬಂದು ನಾವು ಅಲ್ಲೇ ಕೂತ್ಕೊಂಡು ಇದು ಮಾಡೋದು, ಅವ್ರು ಅಲ್ಲೇ ಕೂರೋದು. ನಾನು ನೀವು ಹೊರಗಡೆ ಊಟ ಮಾಡೋ ಬಂದ್ರೆ ಈಗ ಬಂದು ನಾನು ಇಲ್ಲಿ ಬಂದ್ರೆ ಅವ್ರು ಫಸ್ಟ್ ಬಂದು ಕೂತಿದ್ರು ಅಷ್ಟೇ, ಅಲ್ಲೇ ಕೂತಿದ್ರು. ಓಪನ್ ಇದೆ.
ಆಯ್ತು, ಈಗ ಎಷ್ಟು ದಿನದಿಂದ ಚೇಂಬರ್ ಇಲ್ಲ ಅವ್ರಿಗೆ? ಎಷ್ಟು ದಿನದಿಂದ ಇಲ್ಲ ಚೇರು?
ಇದು ನಮ್ಮ ನನಗೆ ಗೊತ್ತಿಲ್ಲ, ನಾನು ಬಂದಿದ್ದು ಮಧ್ಯದಲ್ಲಿ ಫಸ್ಟ್ ಇಂದಲೂ ಅವ್ರು ಇದ್ದಾರೆ. ಅವಾಗಿಂದ ಚೇಂಬರ್ ಇಲ್ಲ ಫಸ್ಟ್ ಇಂದಲೂ. ಪಾರ್ಟಿಷನ್ ನಾವು ಮೊದಲೇ ಮಾಡಿಸಿದ್ದು.
ನೀವು ಎಷ್ಟು ದಿನ ಆಯ್ತು ಸರ್ ಬಂದಿಲ್ಲಿ?
ನಾನು ಒಂದು ವರ್ಷ ಆಯ್ತು, ಒಂದು ಕಾಲು ವರ್ಷ ಆಯ್ತು.
ಏನು ನಿಮ್ಮ ಹೆಸರು?
1.75 ವರ್ಷ, 1.75
ಹಾಂ,
ನಾವು ಬಂದ್ಮೇಲೆ ನಾವು ಮಾಡಿಸಿದ್ದು ಪಾರ್ಟಿಷನ್.
ವರ್ಷ.
ನಾನೇ ಅದನ್ನ ಕಾನ್ಸೆಪ್ಟ್ ಎಲ್ಲ ನಾವು ಒಂದು ಮುಕ್ಕಾಲು ವರ್ಷ ಆಯ್ತು.
ಅಲ್ಲ, ನೀವು ಬಂದು ಎಷ್ಟು ದಿನ ಆಯಿತು ಸರ್ ಇಲ್ಲಿಗೆ?
ಇವ್ರ ಅಧ್ಯಕ್ಷರಾಗಿ ಎಷ್ಟು ವರ್ಷ?
1.75 ವರ್ಷ ಆಗ್ಲಿಂದ ಚೇಂಬರ್ ಇಲ್ಲ.
ಹಾ, ನಾವು ಬಂದ್ಮೇಲೆ ಫಸ್ಟ್ ನಲ್ಲಿ ಇರ್ಲಿಲ್ಲ. ನಾವು ಬಂದ್ಮೇಲೆ ನಾನೇ ಕೂಡ ಅಧ್ಯಕ್ಷ ನಾನೇ ಮಾತಾಡಿ, ನಿಮಿಷ ಸರ್,
ಒಬ್ರ ಅಧ್ಯಕ್ಷರಿಗೆ 1.75 ವರ್ಷದಿಂದ ಚೇಂಬರ್ ಇಲ್ಲ.
ನಾನೇ ಮಾತಾಡಿ ನಾನೇ ಮಾಡಿಸಿದ್ದದು. ನಾವು ಇವ್ರ ಹತ್ರ ಮಾತಾಡಿ ನಾವೇ ಅದನ್ನ ನಾನು ಬಂದ್ಮೇಲೆ ನಾನು ಮಾಡಿಸಿದ್ದು.
ನೀವು ಬಂದು 1.75 ವರ್ಷ ಆಗಿದೆ. ಆಗ್ಲಿಂದ ಅಧ್ಯಕ್ಷ ಎಲ್ಲಿ ಕೂರ್ತಾರೆ?
ಅಲ್ಲೇ ಕೂರ್ತಿದ್ವಿ ನಾವು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇರ್ಲಿಲ್ಲ ಇಲ್ಲಿ, ನಾನು ಬಂದು ಮಾಡಿಸಿ ನಾವು ಅಲ್ಲೇ ಕೂತ್ಕೊತಿದ್ದು. ಅಲ್ಲೇ ಕೂತ್ಕೊತಾರೆ ಅಧ್ಯಕ್ಷರು ಬಂದು.
ಎಲ್ಲಿ
ಏನಾದ್ರು ಕೆಲಸ ಇದ್ರೆ ಇಲ್ಲಿ ಬಂದು ಕೂತ್ಕೋತಾರೆ.
ಎಲ್ಲಿ ಕೂತ್ಕೋತೀರಿ ನೀವು ಬಂದು?
ಏನಾದ್ರು ಕೆಲಸ ತಂದ್ಕೊಡೋದಿರುತ್ತೆ, ಏನಾದ್ರು ಸಿಗ್ನೇಚರ್ ಮಾಡಿದ್ರೆ ಇಲ್ಲಿ ಬಂದು ಕೂತ್ಕೊತಾರೆ, ಅಲ್ಲೇ ಕೂತ್ಕೊತೀವಿ.
ಹಾಲಲ್ಲಿ ಕೂತ್ಕೋತೀರಾ ನೀವು ಬಂದಾಗ?
ಹಾಲಲ್ಲ, ಆ ಚೇಂಬರ್ಲ್ಲೇ ಕೂತ್ಕೊಳ್ಳೋದು
ಯಾವ ಚೇಂಬರಲ್ಲಿ? ಆ ಚೇಂಬರ್ ರೆಡಿ ಆಯ್ತೈತಲ್ಲ, ನೀವು ಕೊಟ್ಟಿಲ್ಲ ಇದು ತಾನೇ ಅಂತ ತಾನೇ ಕಂಪ್ಲೇಂಟು.
ಹೊರಗಡೆ. ಸರ್ ಚೇಂಬರ್ ಸರ್ ನೀವು ತಪ್ಪಾಗಿ ಹೇಳ್ತಾ ಇದ್ದೀರಾ. ಅಲ್ಲೇ ಕೂತ್ಕೊತಿದ್ದು. ಏನಾದ್ರು ಕೆಲಸ ಇದ್ರೆ ಸಿಗ್ನೇಚರ್ ಏನಾದ್ರು ಇದು ಮಾಡಿದ್ರೆ ತಂದ್ಕೊಡೋದು ಇಲ್ಲಿ ಬಂದು ಮಾಡ್ತಾರೆ.
ಆಯ್ತು ಸರ್, ಅವ್ರ ಚೇಂಬರ್ ಯಾವ್ದು ಒಂಚೂರು ತೋರಿಸ್ತೀರಾ?
ಯಾಕಂದ್ರೆ ಆಫೀಸರ್ ಇಲ್ಲೇ ಮಾಡ್ತೀವಿ. ಹಾ ಸರ್, ಅಲ್ಲೇ ಇದೆಯಲ್ಲ, ನೀವೇ ನೋಡಿದಿರಲ್ಲ,
ಅದು ಯಾವ್ದು ಅವ್ರ ಚೇಂಬರ್ ಒಂಚೂರು ತೋರಿಸ್ತೀರಾ? ಬನ್ನಿ ಮೇಡಮ್, ತೋರಿಸಿ ಒಂಚೂರು ನಿಮ್ದು ಯಾವ್ದು ಚೇಂಬರ್?
ಮತ್ತೆ ತೋರಿಸಿ ಮೇಡಮ್.
ಚೇಂಬರ್ ವಿಷಯ ಎಲ್ಲ ಸರ್ ಇನ್ನು ಮಾತಾಡ್ತೀನಿ.
ಸುಂದರ
ಚೇಂಬರ್ ವಿಷಯ ಎಲ್ಲ ಇನ್ನು ಮಾತಾಡ್ರೆ ಎಲ್ಲಾ ಮೆಂಬರ್ ಮುಂದೆ ನಮ್ಮನ್ನ ಡಿಗ್ರೇಡ್ ಮಾಡೋದು. PDO ಸಾಹೇಬ್ರು ನಾನು ಇಲ್ಲಿ ನಾವು ಇಲ್ಲಿ ಕುತ್ಕೊಳ್ಳೋದು, ಇಲ್ಲಿ ಮಾತಾಡೋದು.
ಸರ್ ಎಲ್ಲ ಇಲ್ಲೇ
PDO ನಿಮ್ದ ಚೇಂಬರ್ ಇದು?
ಸರ್. ನಾನು ಇಲ್ಲಿ ನಾನು ಅಲ್ಲೇ ಕೂರೋದು.
ಎಲ್ಲಿ
ಅಧ್ಯಕ್ಷರು ಬಂದಾಗ ಏನಾರು ಇದ್ದಿದ್ರೆ ಇಲ್ಲಿ ಮಾತಾಡ್ತಾರೆ ಅಧ್ಯಕ್ಷರು.
ಯಾವುದು ಅಧ್ಯಕ್ಷ ಚೇಂಬರ್ ಯಾವುದು ಅಂತ ನಾನು ಕೇಳ್ತಾ ಇದ್ದೀನಿ.
ಸರ್ ಇಲ್ಲಿ ಫಸ್ಟ್ ಏನು ಚೇಂಬರ್ ಇರ್ಲಿಲ್ಲ.
ಅಧ್ಯಕ್ಷ ಚೇಂಬರ್ ಯಾವ್ದು ಸರ್?
ಚೇರ್ ಇಲ್ವಾ ಸರ್?
ನಾವು ಬಂದ್ಮೇಲೆ ಇದನ್ನ ನಾವು ಮಾಡ್ಸಿದ್ದು ಸರ್.
ಯಾವ್ದು ಮಾಡಿಸಿದಾರೆ ನೀವು?
ಚೇಂಬರ್ನ ಇದು ಪಾರ್ಟಿಷನ್ ನಾವೇ ಬಂದ್ಮೇಲೆ ಮಾಡ್ಸಿದ್ದು. ನಾನು ಬಂದ್ಮೇಲೆ ಮಾಡ್ಸಿದ್ದು
ಯಾವ
ಸರಿ ಸರ್, ಅವ್ರ
ಪಾರ್ಟಿಷನ್.
ಪಾರ್ಟಿಷನ್ ಮಾಡಿಸಿದಾರೆ ಅಂತ?
ಈ ಪಾರ್ಟಿಷನ್
ಚೇಂಬರ್ ಯಾವ್ದು ಅಂತ ನಾವು ಕೇಳ್ತಾ ಇರೋದು.
ಸರ್ ಅದನ್ನೇ ಹೇಳ್ತಾರೆ, ಫಸ್ಟ್ ಇಂದ ಇಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು.
ನೀವು ಬಂದು 1.75 ವರ್ಷ ಅಂದ್ರೆ ಅವಾಗ್ಲಾರು ಒಂದ್
ಅದಾದ್ಮೇಲೆ ನಾವು ಮಾಡ್ಸಿದ್ದು.
PDO ಎಲ್ಲಿ ಕೂರ್ತಾರೆ ಅವ್ರೆ?
2 ವರ್ಷದಿಂದ ಅಧ್ಯಕ್ಷ ಚೇಂಬರ್ ಇಲ್ಲ ಅಂದ್ರೆ.
ಅವರು ಮಾಮೂಲಿ ಅಲ್ಲಿ ಕೂತ್ಕೋತಾರೆ ಆಲ್ವೇಸ್. ನಾವೇನಾದ್ರು ಮಾತುಕತೆ ಇದ್ರೆ ಅಲ್ಲಿ ಕೂತ್ಕೋತಾರೆ, ನಾವ್ ಇಲ್ಲಿ ಕೂತ್ಕೋತೀವಿ, ಮಾತಾಡ್ತೀವಿ.
ಅಧ್ಯಕ್ಷರು ಕೂಡ ಬರ್ತಾರೆ.
ನೀವು ಅಲ್ಲಿ ಕೂತ್ಕೊಂಡಾಗ ಅಧ್ಯಕ್ಷ ಅಲ್ಲಿ ಕೂತ್ಕೋತಾರೆ?
ಅದೇ ಮೇಡಮ್ ಕೂತಿಲ್ಲ ಮೇಡಮ್ ನೀವು ಅಲ್ಲಿ ಯಾವತ್ತೂ
ಅಲ್ಲಿ ಯಾವತ್ತೂ ಕೂತಿಲ್ಲ ಬಿಡಿ ಸರ್.
ಸರ್ ಸುಮ್ಮನೆ ಸುಳ್ಳು ಹೇಳ್ತೀರಾ?
ಸುಳ್ಳಾಗಲ್ಲ
ಅಲ್ಲೊಂದ್ ಪಕ್ಕದಲ್ಲೊಂದ್
ಯಾಕೆ ಕೂತಿಲ್ವಾ?
ಸರ್, ಒಂದ್ ನಿಮಿಷ.
ಎಲ್ಲ
ಕೂತಿದ್ದೀರಾ ಇಲ್ವಾ ಹೇಳಿ ಹೋಗ್ಲಿ, ಮತ್ತೆ
ನಾವು ಸುಳ್ಳು
ಕುತ್ಕೊಂಡಿದಾವೆ ಸರ್.
ಸುಮ್ಮನೆ ಹಂಗೆ ಹೇಳ್ಬೇಡಿ.
ನಾವಲ್ಲಿ ಕೂತ್ಕ
ನೀವೇ ಕೂರ್ತೀರಾ, ಅವ್ರು ಮೇಡಮ್ ಕೂರ್ತಾರೆ.
ಸರ್, ಬೇರೆ ಬೇರೆ ಬೇರೆಯವ್ರು ಯೂಸ್ ಮಾಡಿದ್ದಾರೆ
ಅಲ್ಲ ಸರ್, ನೀವ್ ಅಲ್ಲಿ ಕುತ್ಕೊಳ್ಳೋದು, ನಾವ್
ಮೇಡಮ್, ನೀವು ಕೂತ್ರೆ ಹಂಗಲ್ಲ ಮೇಡಮ್,
ಸರ್, ಬೇರೆಯವ್ರು ಯೂಸ್ ಮಾಡಿದ್ದಾರೆ.
ಎದುರುಗಡೆ ಕುತ್ಕೋತೀವಿ ತಾನೆ.
ಸುಮ್ನೆ ಏನ್ ಗೊತ್ತಾ, ನಮ್ಮನ್ ಬ್ಲೇಮ್ ಮಾಡೋದಕ್ಕೋಸ್ಕರ ನಮ್ಗೆ ಮಾಡ್ಬೇಡಿ.
ಯಾವತ್ತು ನಮ್ಮ ಬ್ಲೇಮ್ ಅಲ್ಲ, ನಮ್ಮ ಅಧ್ಯಕ್ಷ ಯಾವತ್ತೂ ಕೂತಿಲ್ಲ ಅಲ್ಲಿ.
ಸುಮ್ನೆ ಏನಕ್ಕೆ ನಮ್ಮ ಅಧಿಕಾರಿಗಳ ತಲೆದಂಡ ಮಾಡೋದಕ್ಕೋಸ್ಕರ ಇದು ಮಾಡ್ತಾರ?
ಅಧ್ಯಕ್ಷರು ಯಾವತ್ತೂ
ಸರ್,
ನಾವ್ ಯಾವ
ನೀವು PDO chamber ಅದು ಕೂತ್ಕೊಂಡ್ರಿ ಅಂತ ಇಟ್ಕೊಳ್ಳಿ.
ಸರ್, ನಾನು ಇಲ್ಲಿ ಯಾವ ಸರ್ ಅಧ್ಯಕ್ಷ ನೋಡಿ ಸರ್, ಸಭಾ
ನೀವು PDO ಅಲ್ಲಿ ಕೂತ್ಕೊಂಡ್ರೆ ಅಧ್ಯಕ್ಷ ಪಕ್ಕದಲ್ಲಿ ಓಲಿ ಅದೇ ಒಂದು ಚೇರ್ ಹಾಕ್ಸ್ಬೇಕು ಅನ್ನೋದಿಲ್ವಾ ನಿಮ್ಗೆ?
ಸರ್ ಅಧ್ಯಕ್ಷ ಬಂದು ಹಾಕಿಸ್ತೀನಿ ಸರ್, ನಾ ಇಲ್ಲ ಅಂತ ನಾನು ಕೇಳಿಬೇಕಾದ್ರೆ
ಸರ್,
ಮೆಂಬರ್ಗಳು ಬಂದಾಗ ಇಲ್ಲಿ ಬಂದು ಮಾತಾಡಕ್ ಬರ್ತಾರೆ, ಇವ್ರು ಕುತ್ಕೋತಾರೆ, ಮೆಂಬರ್ಗಳು ಬಂದು ಮಾತಾಡ್ತಿದ್ದಾರೆ, ನೀವು ಕುತ್ಕೋತಾರೆ, ತಪ್ಪೇನಿದೆಯಾ
ಮೆಂಬರ್ ಅಧ್ಯಕ್ಷರಿಗೆ ಅವರೇ ಆದ ಗೌರವ ನೀವು ನಡ್ಸ್ಕೊತಾ ಇದ್ದೀರಾ ನೀವು?
ಸರ್? ಬಿಲ್ಕುಲ್ ಕೊಡ್ತೀವಿ ಸರ್, ನಾವ್ ಯಾವತ್ತೂ ಆತರ ಮಾಡಲ್ಲ
ಗೋಲ್ಡ್ ಬಾಲ್ಸ್ ಅಂತ ಸರ್, ಸರ್ ಅಧ್ಯಕ್ಷರು, ಸರ್ ಅಧ್ಯಕ್ಷರು.
ಅಲ್ಲ ಸರ್. ಈಗ ಇದಾಗಿಂದ 2020ರಿಂದ ಇರ್ಲಿಲ್ಲ, ನಾವ್ ಬಂದ್ಮೇಲೆ ಮಾಡ್ಸಿದ್ವಿ
ಅಧ್ಯಕ್ಷರಿಗೆ ಅವರೇ ಆದ ಗೌರವ ನೀವು ನಡ್ಸ್ಕೊತಾ ಇದ್ದೀರಾ ನೀವು?
ಸರ್. ಬಿಲ್ಕುಲ್ ಕೊಡ್ತೀವಿ ಸರ್, ನಾವ್ ಯಾವತ್ತೂ ಆತರ ಮಾಡಲ್ಲ. ನಾವ್ ಬಂದ್ಮೇಲೆ ಚೇಂಬರ್ ಎಲ್ಲ ಮಾಡ್ಸಿದೀವಿ.